ಜೀರಾ ರೈಸ್ ತಗೊಳ್ಳಿದ್ದೇನೆ. ಒನ್ ಅವರ್ ನೀರಲ್ಲಿ ನೆನೆಸಾಕಿಡಬೇಕು. ತುಪ್ಪ ಹಾಕಬೇಕು. ಒಂದು ಈರುಳ್ಳಿ ತಗೊಳ್ಳಿದ್ದೇನೆ, ಹಾಕಬೇಕು. ಸಾಕಾ? ಫ್ರೈ ಮಾಡಬೇಕು ಚೆನ್ನಾಗಿ. ಈ ಥರ ಇರಬೇಕು ಫ್ರೈ. ಚಕ್ಕೆ ಲವಂಗ ಹಾಕಬೇಕು, ಫ್ರೈ ಮಾಡಬೇಕು. ಜೀರಾ ರೈಸ್ ತೊಳೆದಿಟ್ಟಿದ್ದೇನೆ. ಜೀರಾ ರೈಸ್ ಹಾಕಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ನೀರು ಹಾಕಬೇಕು, ಮಿಕ್ಸ್ ಮಾಡಬೇಕು. ಲಿಂಬೆ ರಸ ಹಾಕಬೇಕು. ಲಿಂಬೆ ರಸ ಹಾಕೋದ್ರಿಂದ ರೈಸ್ ಉದುರುದುರಾಗಿ ಬರುತ್ತೆ. ಮಿಕ್ಸ್ ಮಾಡಬೇಕು. ಉಪ್ಪು ಹಾಕಿ, ತುಪ್ಪ ಹಾಕಿದ್ದೇನೆ, ಹಾಕಬೇಕು. ಹಾಕಬೇಕೀಗ. ಮೂರು ಚಮಚ ಕೊತ್ತಂಬರಿ ಬೀಜ, ಒಂದು ಚಮಚ ಜೀರಿಗೆ ಬೇಕು. ಚೆನ್ನಾಗಿ ಗ್ಯಾಸ್ ಲೋ ಫ್ಲೇಮಲ್ಲಿ ಇಡಬೇಕು. ಸ್ವಲ್ಪ ಕೊಕೊನಟ್ ಆಯಿಲು, ಚಿಕ್ಕ ಸೈಜ್ ಒಂದು ಈರುಳ್ಳಿ ಫ್ರೈ ಮಾಡಬೇಕು ಚೆನ್ನಾಗಿ. ಶುಂಠಿ ಸ್ವಲ್ಪ, ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು.
ಚಕ್ಕೆ ಲವಂಗ ಫ್ರೈ ಮಾಡಬೇಕು. ಗಸಗಸೆ ಮತ್ತು ಸ್ವಲ್ಪ ಬಡೆ ಸೊಪ್ಪು ಫ್ರೈ ಮಾಡಬೇಕು ಚೆನ್ನಾಗಿ. ಹಸಿಮೆಣಸಿನಕಾಯಿ ಐದು ತಗೊಳ್ತೇನೆ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು. ಸ್ವಲ್ಪ ಹುಳಿ, ಒಂದು ತೆಂಗಿನಕಾಯಿ ತಗೊಳ್ಳಿದ್ದೇನೆ, ಮಿಕ್ಸಿ ಜಾರಿಗೆ ಹಾಕಬೇಕು. ಸ್ವಲ್ಪ ಉಪ್ಪು ಹಾಕಬೇಕು. ಅದು ಮಸಾಲೆ ಗ್ರೀನ್ ಕಲರ್ ಇರುತ್ತೆ, ಅದಕ್ಕೆ ಉಪ್ಪು ಹಾಕೋದು. ನೀರು ಹಾಕಬೇಕು, ರುಬ್ಬೇಕೀಗ. ಗ್ರೈಂಡ್ ಮಾಡಿ ಆಯಿತು. ಒಂದು ಕೆ ಜಿ ಚಿಕನ್ ತಗೊಳ್ಳಿದ್ದೇನೆ, ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಕೊಕೊನಟ್ ಆಯಿಲ್ ಹಾಕಬೇಕು ಸ್ವಲ್ಪ. ಒಂದು ಈರುಳ್ಳಿ ತಗೊಳ್ಳಿದ್ದೇನೆ, ಫ್ರೈ ಮಾಡಬೇಕು ಚೆನ್ನಾಗಿ. ಒಂದು ಟೊಮೆಟೊ ತಗೊಳ್ಳಿದ್ದೇನೆ, ಹಾಕಬೇಕು. ಸ್ವಲ್ಪ ಕರಿಬೇವು, ಫ್ರೈ ಮಾಡಬೇಕು ಚೆನ್ನಾಗಿ. ಚಿಕನ್ ಹಾಕಬೇಕೀಗ. ಅರಶಿನ ಹಾಕಬೇಕು, ಉಪ್ಪು ಹಾಕಬೇಕು ಅರ್ಧ ಸ್ಪೂನ್. ಮಿಕ್ಸ್ ಮಾಡಬೇಕು. ಐದು ನಿಮಿಷದಲ್ಲಿ ಬೇಯುತ್ತೆ ಚಿಕನ್. ಮುಚ್ಚಳ ಇಡಬೇಕೀಗ. ಈಗ ಮಸಾಲೆ ಹಾಕಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಹೊತ್ತು ಕುದಿ ಬರಬೇಕು. ಗ್ರೇವಿ ಗೀ ರೈಸ್ ಮತ್ತು ಚಿಕನ್ ಗ್ರೇವಿ ರೆಡಿ ಆಯಿತು. Prameeksha Shetty channel please subscribe ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ.